Athmavalokana YouTube ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಸಸ್ಯಾವಲೋಕನ ಕಾರ್ಯಕ್ರಮಕ್ಕೆ ಸ್ವಾಗತ. ಸಸ್ಯಾವಲೋಕನ ಕಾರ್ಯಕ್ರಮದಲ್ಲಿ ನಾನು ಯಾವ ಒಂದು ಸಸ್ಯವನ್ನು ಪರಿಚಯ ಮಾಡ್ತಾ ಇದ್ದೇನೆ ಅಂತಂದರೆ, ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಈ ಒಂದು ಗೋಡೆಯ ಮೇಲೆ ಸಾಲು ಸಾಲಾಗಿ ಒಂದು ಸಸ್ಯ ಕಾಣಿಸ್ತಾ ಇದೆ. ಇದೇನಪ್ಪ ಗೋಡೆ ಮೇಲೆ ಬೆಳೆದಿದೆ ಪಾಚಿ, ಅದು ಯಾವುದೋ ಒಂದು ಪಾಚಿ ಸಸ್ಯ ಅಂತ ನೀವು ಅನ್ಕೋಬೋದು. ಅದು ಖಂಡಿತ ಪಾಚಿ ಅಲ್ಲ, ಜರಿ ಸಸ್ಯ ಅಥವಾ ಇಂಗ್ಲೀಷ್ನಲ್ಲಿ ಫರ್ನ್ ಪ್ಲ್ಯಾಂಟ್ ಅಂತ ನಾವು ಹೇಳ್ತೇವೆ. ಈ ಒಂದು ಜೈ ಜರಿ ಸಸ್ಯವನ್ನು ಕನ್ನಡದಲ್ಲಿ ಮಯೂರ ಶಿಕೆ ಅಂತ ನಾವು ಹೇಳ್ತೇವೆ. ಮಯೂರ ಶಿಕೆ ಹೆಸರು ತುಂಬ ಅದ್ಭುತ ಆಗಿದೆ ಅಲ್ವಾ, ಮಯೂರ ಶಿಕೆ. ಈ ಮಯೂರ ಶಿಕೆಯನ್ನು ಮಾಂತ್ರಿಕ ಸಸ್ಯ ಅಂತೆಲ್ಲ ಕೂಡ ಕರೆಯೋದುಂಟು. ಈ ಒಂದು ಸಸ್ಯ ನಮ್ಮ ಮನೆಯಲ್ಲಿ ಈ ಒಂದು ತಂಪು ವಾತಾವರಣಕ್ಕೆ ತನಗೆ ತಾನೇ ಬೆಳೆದು ಉದ್ದ ಹೆಚ್ಚು ಕಮ್ಮಿ ಒಂದು ನಲವತ್ತು ಅಡಿಯಷ್ಟು ಉದ್ದ ಅಷ್ಟು ಕಾಂಪೌಂಡ್ ಮೇಲೆ ಇದು ಬೆಳೆದಿರೋದು ಒಂದು ಅಚ್ಚರಿಯ ಸಂಗತಿ. ಇದೊಂದು ಕಳೆದ ಐದು ವರ್ಷಗಳಿಂದ ಈ ಒಂದು ಗೋಡೆ ಮೇಲೆ ಬೆಳೆದಿದೆ. ಈ ಒಂದು ಸಸ್ಯದ ಅನೇಕ ಉಪಕಾರಗಳನ್ನು ಸ್ಮರಿಸುವ ಮೊದಲು ನಾವೊಂದು ಪದ ಹೇಳಿದೆ, ಮಾಂತ್ರಿಕ ಸಸ್ಯ ಅಂತ ಹೇಳಿದೆ. ಒಂದು ಇದು ಮಾಂತ್ರಿಕ ಸಸ್ಯ ಅಂದರೆ ಏನಂತಂದ್ರೆ ಒಂದು ಒಂದು ರೀತಿಯ ಅದೃಷ್ಟವನ್ನು ಇದು ಯಾರ ಮನೆಯಲ್ಲಿ ತನಗೆ ತಾನೇ ಬೆಳೆಯುತ್ತೋ, ಇದನ್ನು ನಾನು ಯಾವುದೇ ಕಾರಣಕ್ಕೂ ತಂದು ಬೇರೆ ಕಡೆಯಿಂದ ತಂದು ನೆಟ್ಟಂತ ಬೆಳೆಸಿದ ಸಸ್ಯ ಅಂತೂ ಅಲ್ಲ, ತನಗೆ ತಾನೇ ಈ ಸ್ಥಳದಲ್ಲಿನ ವಾತಾವರಣಕ್ಕೆ ತನಗೆ ತಾನೇ ಬೆಳೆದು ಬಂದಿರೋಂಥ ಸಸ್ಯ ಇದು. ಇಲ್ಲಿ ನೋಡಿ, ಈ ಸಸ್ಯವನ್ನು ಸು ಸುಮ್ಮನೆ ಹಿಂಗೆ ಕಿತ್ತರೆ ಬೇರು ಸಮೇತ ಬರ್ತದೆ. ಇದು ಈ ಸಸ್ಯದ ಬೇರು, ಇದು ಈ ಸಸ್ಯದ ಎಲೆ. ಜರಿ ಸಸ್ಯದಲ್ಲಿ ಸಾಮಾನ್ಯವಾಗಿ ಜರಿ ಸಸ್ಯದ ಲಕ್ಷಣ ಏನಪ್ಪಾ ಅಂತಂದರೆ, ಇದರಲ್ಲಿ ಎಲೆಗಳು ಮಾತ್ರ ಬರ್ತದೆ. ಯಾವುದೇ ಕಾರಣಕ್ಕೂ ಜರಿ ಸಸ್ಯದಲ್ಲಿ ಹೂ ಬರಲ್ಲ. ಎಲೆ ಬರಬೇಕಾದ್ರೆ ಒಂದು ರೀತಿಯ ಕೊಂಡಿ ರೀತಿ ಬರ್ತಾ ಹೋಗುತ್ತೆ, ಅದು ಮೇಲ್ ಮೇಲ್ ಬರ್ತಾ ಹೋಗುತ್ತೆ, ಚಿಗುರ್ತಾ ಹೋಗ್ತಾ ಇರುತ್ತೆ. ಇದು ನವಿಲು ಜುಟ್ಟು ಅಂತ ಕೂಡ ಹೇಳೋದುಂಟು. ಇದು ಒಂದು ರೀತಿ ನವಿಲಿನ ಜುಟ್ಟಿನ ಆಕಾರದಲ್ಲಿದೆ, ಹಾಗಾಗಿ ಇದಕ್ಕೆ ಮಯೂರ ಶಿಕೆ ಅಂತ ಹೆಸರು ಬಂದಿದೆ. ಮೈ ಶಿಕೆ ಅಂತಂದ್ರೆ ತಲೆ ಅಂತ, ಮಯೂರ ಅಂತಂದ್ರೆ ನವಿಲಿಗೆ ಇನ್ನೊಂದು ಹೆಸರು ಮಯೂರ ಅಂತ. ಇದು ಈ ಸಸ್ಯದ ವಿಶೇಷ ಇನ್ನೊಂದು ಏನಂತಂದ್ರೆ, ಸಾಮಾನ್ಯವಾಗಿ ಎಲ್ಲ ಸಸ್ಯನೂ ಹಸಿರಾಗಿದ್ದಾಗ ಸಸ್ಯ ಬದುಕಿರ್ತದೆ, ಒಣಗೋದಾಗ ಸತ್ತೋಗುತ್ತೆ. ಜರಿ ಸಸ್ಯದಲ್ಲಿ ಯಾವ ಇದು ಅಂತಲ್ಲ, ಯಾವುದೇ ಜರಿ ಸಸ್ಯ ನೀವು ತಗೊಳ್ಳಿ ಅದು ಹಾಗಾಗ ಹೀಗಾಗೋದಿಲ್ಲ. ಏನಂತಂದರೆ ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಶೀತಕಾಲದಲ್ಲಿ ಚಂಡ್ ಚಳಿಗಾಲದಲ್ಲಿ ಶಿ ತೇವಾಂಶ ಜಾಸ್ತಿ ಇದ್ದಾಗ ಹಸಿರಾಗಿರುತ್ತೆ. ಬೇಸಿಗೆ ಸಂದರ್ಭ ಬಂದಾಗ ಒಣ ವಾತಾವರಣ ಬಂದಾಗ ಒಣಗೋದ್ರೂ ಕೂಡ ಸಸ್ಯ ಸತ್ತಿರೋದಿಲ್ಲ, ಎಲೆ ಒಣಗಿರ್ತದೆ ಅಷ್ಟೇ, ಸಸ್ಯ ಸತ್ತಿರೋದಿಲ್ಲ. ಬದಲಾಗಿ ಕೃತಕವಾಗಿ ಒಂದು ತೇವಾಂಶವನ್ನು ನಾವು ಕೃತಕವಾಗಿ ಸ್ಪ್ರಿಂಕ್ಲರ್ನ ಮುಖಾಂತರ ಕೊಟ್ಟಾಗ ತನಗೆ ತಾನೇ ಚಿಗುರೋದನ್ನು ನಾವು ಗಮನಿಸ್ಬೋದಾಗಿದೆ. ಇದು ತನಗೆ ತಾನೇ ಬೆಳೆದಂಥ ಸಸ್ಯ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಎಲೆ ಬರಕ್ ಮುನ್ನ ಒಂದು ರೀತಿ ಕೊಂಡಿ ಥರ ಬಂದಿದೆ. ಇದು ಬರ್ತಾ ಬರ್ತಾ ಕೊಂಡಿ ಥರ ಬಂದು ಮೇಲೆ ಬಂದಾಗ ಈ ಥರ ಆಗುತ್ತೆ. ಎಲ್ಲ ಜರಿ ಸಸ್ಯದಲ್ಲೂ ಹೀಗೇನೆ. ಈ ಒಂದು ಸಸ್ಯ ಒಂದು ನೂರು ಸೆಂಟಿಮೀಟರ್ ಅಷ್ಟೆತ್ತರ ಬೆಳೆಯುತ್ತೆ ಅಷ್ಟೆ. ತುಂಬ ಸುಂದರವಾದಂಥ ಸಸ್ಯ ಇದು. ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಹೇಳಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ಥರ ಅಂತ ಅಂದ್ಕೊಳ್ಳಿ. ಕೊತ್ತಂಬರಿ ಸೊಪ್ಪಿನ ಒಂದು ಇನ್ನೊಂದು ವಿಧ ಅಂತ ಹೇಳ್ಬೋದು. ಯಾವುದೇ ರೀತಿ ಹಂಗನ್ಬಿಟ್ಟು ಅಡುಗೆಗೆ ಬಳಸ್ಬಿಟ್ಟಿರ, ಖಂಡಿತ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳದೆ ಅಡುಗೆಗೆ ಬಳಸ್ಬೇಡಿ. ಇದರಿಂದ ಸಾಕಷ್ಟು ಔಷಧೀಯ ಪ್ರಯೋಜನಗಳು ಸಾಕಷ್ಟಿದೆ. ಈ ಎಲೆ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಅದನ್ನು ಸೀಗೆ ಪುಡಿ ಜೊತೆ ಬೆರೆಸಿ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆ ಹೊಟ್ಟು ಸಂಪೂರ್ಣವಾಗಿ ನಾಶ ಆಗುತ್ತೆ. ತಲೆ ಹೊಟ್ಟು ತಲೆ ಕೂದಲು ನಯವಾಗಿ ಬರುತ್ತೆ. ಮತ್ತು ಇದರ ಈ ಎಲೆಯ ಪುಡಿಯನ್ನು ಮೊಡವೆ ಹೋಗಿಸ್ಲಿಕ್ಕೂ ಕೂಡ ನಾವು ಬಳಸೋದುಂಟು. ತುಂಬ ಮೊಡವೆ ಆದಾಗ ಇದ್ರದ್ದು ಪೇಸ್ಟ್ ರೀತಿ ಮಾಡಿಕೊಂಡು ಬಳಸೋದುಂಟು. ಇದರ ಪ್ರಯೋಜನಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಈ ಸಂಚಿಕೆಯಲ್ಲಿ ನಮ್ಮ ಮನೆಯಲ್ಲಿ ಯಾವ ರೀತಿ ಅಂದ ಚಂದವಾಗಿ ಈ ಸಸ್ಯ ಬಂದಿದೆ, ಮಾಂತ್ರಿಕ ಸಸ್ಯ, ಈ ಸಸ್ಯ ಬೆಳೆದ ಮೇಲೆ ನಮಗೆ ಒಂದು ರೀತಿ ಆರ್ಥಿಕ ಪರಿಸ್ಥಿತಿ ತುಂಬ ಸುಧಾರಿಸಿದೆ, ಒಂದು ರೀತಿ ಶ್ರೀಮಂತಿಕೆ ನಮ್ಮ ಮನೇಲಿ ತುಂಬಿ ತುಳುಕಾಡ್ತಿದೆ ಅಂತ ನಾನು ಈ ಸಸ್ಯದ ಮಾಂತ್ರಿಕ ಶಕ್ತಿಯನ್ನು ಅರ್ತಿದ್ದೇನೆ. ಒಂದು ರೀತಿ ಈ ಸಸ್ಯ ತನಗೆ ತಾನೇ ಬೆಳೆದು ನನಗೊಂದು ರೀತಿ ಸಂತಸದ ವಾತಾವರಣವನ್ನು ಈ ಸಸ್ಯ ಮೂಡಿಸಿದೆ. ಈ ಸಸ್ಯ ಹೆಚ್ಚು ಬೇರೇನು ಬರಲ್ಲ. ಇದನ್ನು ಈ ರೀತಿಯ ಗೋಡೆ ಮೇಲೆ ಬೆಳೆಸಬೇಕು ಅಂತ ನಿಯಮ ಏನೂ ಇಲ್ಲ. ಇದನ್ನು ನಿಮಗೆ ಇಷ್ಟ ಆದಲ್ಲಿ ಈ ರೀತಿ ಇದು ಸಾಮಾನ್ಯವಾಗಿ ಯಾವುದಾದ್ರು ಒಂದು ಹಳೆ ಬಾವಿನಲ್ಲೋ ಬಾವಿ ಕಟ್ಟೆನಲ್ಲೋ ಅಥವಾ ಯಾವ್ದಾರ ಹಳೆ ದೇಗುಲಗಳಲ್ಲೋ ಈ ರೀತಿ ತನಗೆ ತಾನೇ ಬೆಳೆಯೋದು ಉಂಟು. ಅದನ್ನು ಕಿತ್ಕೊಂಬಂದು ನೀವು ಹೂ ಒಂದು ಕುಂಡದಲ್ಲಿ ಕೂಡ ಬೆಳೆಸ್ಬೋದಾಗಿದೆ, ಪಾಟಲ್ಲಿ ಕೂಡ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಯಾವುದೇ ಮಣ್ಣು ಇದಕ್ಕೆ ಸೂಕ್ತ. ಇದಕ್ಕೆ ತೇವಾಂಶ ವಾತಾವರಣದಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಇರೋ ರೀತಿ ನೋಡ್ಕೋಬೇಕು. ಆಮೇಲೆ ಜಾಸ್ತಿ ನೀರು ನಿಲ್ಲಂಗಿರಬಾರ್ದು, ಹರಿದು ಹೋಗಂಗಿರಬೇಕು. ಇದರ ಲಕ್ಷಣಗಳನ್ನೆಲ್ಲ ನಾನು ಇನ್ನೊಂದು ಸಂಚಿಕೆಯಲ್ಲಿ ತೋರಿಸ್ತೇನೆ. ಈ ಮೊದಲನೇ ಸಂಚಿಕೆಯಲ್ಲಿ ನಮ್ಮ ಮನೆಯಲ್ಲೇ ಬೆಳೆದಿರೋ ವೈಭೋಗ, ನಮ್ಮ ಮನೇಲಿ ಎಷ್ಟು ಸುಂದರವಾಗಿ ಬೆಳೆದಿದೆ ಅನ್ನೋದನ್ನು ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ. ನೋಡೋಣ ಬನ್ನಿ.
ನೀವೀಗ ನೋಡ್ತಾ ಇರೋದು ನಮ್ಮ ಮನೆಯಲ್ಲಿ ಬೆಳೆದಿರೋಂಥ ಮಯೂರ ಶಿಖೆ ಸಸ್ಯ. ಇದು ಎಷ್ಟು ಉದ್ದ ತನಕನೂ ಚಾಚಿಕೊಂಡಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಪರಿಚಯ ಮಾಡಿಸ್ತಾ ಇದ್ದೇನೆ. ಇದೊಂದು ರೀತಿಯ ಜರಿ ಸಸ್ಯ ಅಂತಂದರೆ ಫರ್ನ್ ಪ್ಲ್ಯಾಂಟ್ ಅಂತ ನಾವು ಹೇಳ್ತೇವೆ. ಜರಿ ಸಸ್ಯ ಯಾವುದೇ ಕಾರಣಕ್ಕೂ ಹೂ ಬಿಡೋದಿಲ್ಲ. ಎಲೆ ಏನಂದರೆ ತುಂಬ ಸುಂದರವಾಗಿ ಮೂಡಿ ಬರ್ತಾ ಅಂತ ಉಂಟು ಇದು. ಈ ಸಸ್ಯ ತನಗೆ ತಾನೇ ಈ ಗೋಡೆ ಮೇಲೆ ಬೆಳೆದಿರೋದ್ರಿಂದ ನಮ್ಮ ಮನೆಯ ಐಶ್ವರ್ಯ ಅಂತ ಇದಕ್ಕೆ ನಾನು ಕರೀತಾ ಇದ್ದೇನೆ. ನಮ್ಮ ಮನೆಯ ಒಂದು ರೀತಿಯ ನಿಧಿ ಇದು. ಅಂತಂದರೆ ಇದು ಯಾವಾಗ ಈ ರೀತಿ ತನಗೆ ತಾನೇ ಒಂದು ಮನೆಯಲ್ಲಿ ಬೆಳೆಯುತ್ತೋ ಆ ಮನೆಯ ಐಶ್ವರ್ಯ ತನಗೆ ತಾನೇ ವೃದ್ಧಿ ಆಗುತ್ತೆ. ಅಂತಂದರೆ ಹಣಕಾಸು ಸಮಸ್ಯೆ ನಿವಾರಣೆ ಆಗಿ ಹೆಚ್ಚು ಧನ ಲಾಭ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಹಿರಿಯರು, ನಮ್ಮ ಪುರಾತನರು ಕೂಡ ಇದನ್ನು ನಂಬಿದ್ದಾರೆ. ಹಾಗಾಗಿ ಇದಕ್ಕೆ ಮಾಂತ್ರಿಕ ಸಸ್ಯ ಅಂತ ಕೂಡ ಕರೆದಿರೋದು ಉಂಟು. ತುಂಬ ಸುಂದರವಾಗಿದೆ. ಇದನ್ನು ಯಾವ್ದಾರ ಆಫೀಸ್ಗಳಲ್ಲೂ ಕೂಡ ನೀವು ಕೃತಕವಾಗಿ ಬಳಸ್ಬೋದಾಗಿದೆ. ಅಂತಂದರೆ ಒಂದು ರೀತಿಯ ಡೈನಿಂಗ್ ಟೇಬಲ್ ಮೇಲೆ ಪುಟ್ಟ ಕುಂಡ ಮಾಡಿ ಅದನ್ನು ಬೆಳೆಸ್ಕೋಬೋದು. ರೀಡಿಂಗ್ ಟೇಬಲ್ಲು, ಡೈನಿಂಗ್ ಟೇಬಲ್ಲು ಮತ್ತು ದೊಡ್ಡ ದೊಡ್ಡ ಕಚೇರಿಗಳಲ್ಲೂ ಕೂಡ ಇದನ್ನು ಗುಂಪಾಗಿ ಬೆಳೆಸೋದ್ರಿಂದ ತುಂಬ ಸುಂದರವಾಗಿ ಕಾಣುತ್ತೆ. ಮನಸ್ಸು ಕೂಡ ಹಿತವಾಗಿರುತ್ತೆ. ಯಾವುದೇ ರೀತಿಯ ಒಂದು ಟೆನ್ಷನ್ ಕ್ರಿಯೇಟ್ ಆದರೂ ಕೂಡ ಅದನ್ನು ಹೋಗಲಾಡಿಸಲಿಕ್ಕೆ ಇದೊಂದು ಸುಂದರ ಮಾರ್ಗ ಅಂತ ಕೂಡ ಹೇಳ್ಬೋದಾಗಿದೆ. ಇದರ ಸಾಕಷ್ಟು ಪ್ರಯೋಜನಗಳು ಏನು, ಇದರ ಲಕ್ಷಣಗಳೇನು, ಇದು ಯಾವ ಒಂದು ಯಾವ ಯಾವ ಊರಿನಲ್ಲಿ ಹೆಚ್ಚು ಕಂಡ ಬರು ಕಂಡು ಬರುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಮುಂದಿನ ಒಂದು ಸಂಚಿಕೆಯಲ್ಲಿ ಕೂಲಂಕುಷವಾಗಿ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತೇನೆ ಅಂತ ಹೇಳ್ತಾ, ಈ ಒಂದು ಪುಟ್ಟದಾದಂಥ ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಮಯೂರ ಶಿಖೆಯನ್ನು ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ ಹಲವಾರು ದಿನಗಳಿಂದ ಕಾತುರದಿಂದ ನಾನು ಕೂಡ ಒಂದು ರೀತಿ ಕುತೂಹಲಿಯಾಗಿದ್ದೆ. ತೋರಿಸ್ಬೇಕು ತೋರಿಸ್ಬೇಕು ಅನ್ನೋ ಹಂಬಲ ನನಗಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಭಾನುವಾರದ ಕಾರ್ಯಕ್ರಮ ದಲ್ಲಿ ನಾನು ನಿಮ್ಮ ಮುಂದೆ ಇದನ್ನು ಪರಿಚಯ ಮಾಡ್ತಾ ಇದ್ದೇನೆ. ತುಂಬ ಸುಂದರವಾಗಿ ಬೆಳೆದಿದೆ. ನನಗೆ ಬಹಳ ಇಷ್ಟ ಈ ಗಿಡ ಕಂಡ್ರೆ. ಸಾಕಷ್ಟು ಹಿಂದಿನ ಎರಡು ಮೂರು ಒಂದು ಸಂಚಿಕೆಗಳನ್ನು ಈ ಒಂದು ಗಿಡದ ಮುಂದೆಲ್ಲೇ ನಿಂತು ನಾನು ಮಾತನಾಡಿರೋದನ್ನು ನೀವು ಗಮನಿಸ್ಬೋದಾಗಿದೆ. ನನ್ನ ಹಳೆಯ ಯೂಟ್ಯೂಬ್ ಚಾನಲ್, ನನ್ನ ಒಂದು ಈ ಯೂಟ್ಯೂಬ್ ಚಾನಲ್ನ ಹಳೆಯ ವಿಡಿಯೋಗಳನ್ನು ನೀವು ಕೆದಕುತ್ತಾ ಹೋಯಿತು ಅಂತಂದರೆ ಇದನ್ನು ನೀವು ಕಣ್ತುಂಬ ನೋಡ್ಕೋಬೋದಾಗಿದೆ. ನೋಡಿ, ಕೊತ್ತಂಬರಿ ಸೊಪ್ಪು ರೀತಿಯೇ ನೋಡೋಕ್ಕೆ ಸ್ವಲ್ಪ ಕಂಡ್ರೂ ಕೂಡ ಇದು ಮಯೂರ ಶಿಖೆ ಅಂತ ಹೆಸರು. ಮಯೂರ ಶಿಖೆ ಅಂತಂದರೆ ನವಿಲು ಜುಟ್ಟು ಅಂತ. ನವಿಲು ಮೇಲೆ ತಲೆ ಮೇಲೆ ಹೇಗೆ ಜುಟ್ಟು ಇರುತ್ತೋ ಇದು ಅದೇ ರೀತಿ ಇದು ಆಕಾರ ಇರೋದ್ರಿಂದ ಇದಕ್ಕೆ ಒಣಗಿದಾಗ ಅದೇ ರೀತಿ ಯಾವುದೇ ಗಿಡ ತೆಗೆದು ನೋಡಿದ್ರು ಕೂಡ ನವಿಲಿನ ಆಕಾರ ಬಂದು ತಲೆ ಮೇಲೆ ಜುಟ್ಟು ಬರೋ ರೀತಿಯೇ ಕಂಡು ಬರೋದ್ರಿಂದ ಇದಕ್ಕೆ ಮಯೂರ ಶಿಖೆ ಅಂತ ಇದಕ್ಕೆ ನಮ್ಮ ಹಿರಿಯರು ಇದಕ್ಕೆ ಈ ರೀತಿಯ ಹೆಸರನ್ನ ಇದಕ್ಕೆ ಕೊಟ್ಟಿದ್ದಾರೆ.
ಮುಂದಿನ ಸಂಚಿಕೆಯಲ್ಲಿ ಇದರ ಮತ್ತಷ್ಟು ವಿಷಯನ ಹಂಚ್ಕೋತೇನೆ ಅಂತ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.